Good morning friends. ನಮಗೆ ಇಂಗ್ಲೀಷ್ ವೊಕ್ಯಾಬುಲರಿ ಬೇಕು ಅಂದರೆ ಕನ್ನಡದ ಅರ್ಥ ಗೊತ್ತಿರಬೇಕು, ಹಾಗೆ ಇಂಗ್ಲೀಷ್ ವರ್ಡ್ಸ್ ಗೊತ್ತಿರಬೇಕು. ಗೊತ್ತಿದ್ದರೆ ಬದುಕು ಸುಂದರವಾಗಿರುತ್ತೆ ಅಂತ ಹೇಳ್ತಾ ಈ ಹೊತ್ತಿನ ಮೊದಲನೇ ವರ್ಡು ಎಂಪ್ಲಾಯ್ ಅಂದರೆ ಕೆಲಸದಲ್ಲಿ ತೊಡಗಿರುವಂತಾಗುತ್ತೆ. ಎಂಪ್ಲಾಯ್ ಸ್ಪೆಲ್ಲಿಂಗ್ ನೋಡಿ, E M O P L Y ಮತ್ತು ಮತ್ತೆ sorry E M O P L O Y employ ಅನ್ಬೇಕು. ನಂತರ three seven nine one occupy ಅಂದರೆ ಕೂಡ ಕನ್ನಡದಲ್ಲಿ ಕೆಲಸದಲ್ಲಿ ತೊಡಗಿರುವಂತಾಗುತ್ತೆ. ಅಕ್ಯುಪೈ ಸ್ಪೆಲ್ಲಿಂಗ್ ನೋಡಿ, O C C U P Y occupy ಅಂತಾಗುತ್ತೆ. O double C U P Y occupy ಅಂತಾಗುತ್ತೆ. Three seven nine two enormous enormous ಆಗುತ್ತೆ ಅಂದರೆ ಕನ್ನಡದಲ್ಲಿ ದೊಡ್ಡ ಅಥವಾ ಬಹಳ ಬಹಳ ಅಂತಾಗುತ್ತೆ. ಎನಾರಮಸ್ ಸ್ಪೆಲ್ಲಿಂಗ್ ನೋಡಿ, E N O R M O S E N O R M O U S enormous ಆಗುತ್ತೆ. ನಂತರ three seven nine three huge ಅಂದರೆ ಕನ್ನಡದಲ್ಲಿ ದೊಡ್ಡ ಅಥವಾ ಬಹಳ ಅಂತ ಆಗುತ್ತೆ. ಹ್ಯೂಜ್ ಸ್ಪೆಲ್ಲಿಂಗ್ ನೋಡಿ, H U G E huge ಆಗುತ್ತೆ. ನಂತರ three seven nine four big B I G big big ಅಂದರೆ ಕನ್ನಡದಲ್ಲಿ ಬಹಳ ಅಥವಾ ದೊಡ್ಡ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಮಧ್ಯಾಹ್ನ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದಲ್ಲಿ ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಬುದ್ಧಿವಂತರಿಗೆ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.